ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಪಾರ್ಟ್ 1 ನಾವು ಟ್ರಿಪ್ಪಿಗೆ ಹೋಗಿದ್ವಲ್ಲ 3 ಡೇಸ್ ಅಂತ ಹೇಳಿದ್ನಲ್ಲ, ಪಾರ್ಟ್ 1ನಲ್ಲಿ ಕದ್ರಾ ನಾನು ಹೋಗಿದ್ವಿ ಅಂತ ಹೇಳಿದ್ವಲ್ಲ. ನೆಕ್ಸ್ಟ್ ಡೇ ನಾವು ಬಂದುಬಿಟ್ಟು ಕದ್ರಾ ಟು ಜೋಯ್ಡಾ ಹೋಗಿದ್ವಿ. ಸೊ ಜೊಯ್ಡಾಗೆ ಹೋಗ್ತಿರ್ಬೇಕಾದ್ರೆ ಮಧ್ಯೆ ರೋಡಲ್ಲಿ ನಾವು ಫೋಟೋಸ್ ಎಲ್ಲ ತೊಗೊಂಡ್ವಿ, ನಾನು ಫ್ರೆಂಡ್ಸ್ ಎಲ್ಲ. ರೋಡಲ್ಲಿ ಮತ್ತು ನೇಚರಲ್ಲಿ ಫೋಟೋಸ್ ಚೆನ್ನಾಗಿ ಬರ್ತದೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಸೊ ಚೆನ್ನಾಗಿ ಬಂದಿದೆ ಅಲ್ವಾ ಫೋಟೋಸ್. ಹುಡುಗಿಯರಿಗೆ ಸೆಲ್ಫಿ ಮತ್ತು ಫೋಟೋಸ್ ಅಂದರೆ ಹುಚ್ಚಲ್ವಾ, ಹಾಗಾಗಿ ಜಾಸ್ತಿಯಾಗಿ ನಾವು ಸೆಲ್ಫಿ ಮತ್ತು ಫೋಟೋಸ್ ಎಲ್ಲ ತಗೊತಿದ್ವಿ ರೋಡ್ ಮಧ್ಯದಲ್ಲಿ ಗಾಡಿ ನಿಲ್ಲಿಸ್ಕೊಂಡು. ಇದು ನನ್ನ ಫ್ರೆಂಡ್ಸ್ ಆಶಾ ಮತ್ತು ಶ್ರುತಿ ಮತ್ತು ಮೊಹಸಿನು ಮತ್ತು ಜೈ. ನಾವೊಂದು ಕಾರಲ್ಲಿ ಹೋಗಿದ್ವಿ. ಸೊ 3 ಕಾರ್ ಬಂದಿತ್ತು, ಒಂದು ಬೈಕು. ಇವನು ಮೊಹಸಿನ್ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್, ಚೈಲ್ಡ್ಹುಡ್ ಫ್ರೆಂಡು. ನೆಕ್ಸ್ಟು ಇವರಿಬ್ಬರು ಬೈಕಲ್ಲಿ ಬಂದಿದ್ದರು, ಮಿಡ್ಲಲ್ಲಿದ್ದಾರಲ್ಲ ಅವರಿಬ್ಬರು. ಸೊ ನಾವು ಅವರು ಬೈಕ್ ನಿಲ್ಲಿಸ್ಬಿಟ್ಟು ಫೋಟೋ ತಕ್ಕೊತಾ ಇದ್ವಿ. ಸೊ ಇವೆಲ್ಲ ಒಂಥರ ಮೆಮೊರೀಸ್ ಅಲ್ವಾ ನಮಗೆ, ಫ್ರೆಂಡ್ಸ್ ಜೊತೆ ಹಿಂಗೆಲ್ಲ ಹೋಗಿದ್ವಿ ಅಂತ. ಈ ಫೋಟೋ ಬಂದ್ಬಿಟ್ಟು ನಾವು ರೆಸಾರ್ಟಲ್ಲಿ ಸ್ಟೇ ಆಗಿದ್ವಲ್ಲ ಜೊಯ್ಡಾದಲ್ಲಿ, ಅಲ್ಲಿ ನೋಡಿ ಜೋಯಿಡಾ ಅಂತಿದೆ ನೋಡಿ, ಇದು ರೆಸಾರ್ಟಲ್ಲಿ. ಸೊ ಅಲ್ಲೊಂದು ಬೈಕ್ ಇಟ್ಟಿದ್ವಿ, ಹಂಗಾಗಿ ಅಲ್ಲೊಂದು ಫೋಟೋಸ್ ಎಲ್ಲ ತೊಗೊತಾ ಇದ್ವಿ ಎಲ್ಲರೂ. ಈ ಹುಡುಗ ಬಂದ್ಬಿಟ್ಟು ನನ್ನ ಫ್ರೆಂಡ್ ಮಗ, ಅವನೊಬ್ಬನೇ ಬಂದಿದ್ದು ಪಾಪ, ಮಕ್ಳಂತ ಹೇಳ್ಬಿಟ್ಟು ಅಮ್ಮನ ಬಿಟ್ಟಿರ್ಲಿಕ್ಕಾಗಲ್ಲ ಅಂತ ಹೇಳ್ತಿದ್ದ, ಹಾಗಾಗಿ ಅಲ್ಲಿ ಫೋಟೋಸ್ ತೊಗೊಂಡಿದ್ವಿ. ಇದು ಸಂಜೆ, ನಾವು ಸಾಯಂಕಾಲ ಆಯಿತು ಜೋಯಿಡಾ ಹೋಗೋಷ್ಟೊತ್ತಿಗೆ. ಇದು ಮಾರ್ನಿಂಗ್ ವ್ಯೂ ಸಖತ್ತಾಗಿತ್ತು. ಅಲ್ಲಿ ಒಂದು ಗದ್ದೆ ಇತ್ತು, ಹಾಗಾಗಿ ಸಖತ್ತಾಗಿ ಬಂತು. ಮತ್ತು ಮಾರ್ನಿಂಗ್ ರೆಡಿ ಆದ್ವಿ. ರೆಡಿ ಆಗೋಕ್ಕಿಂತ ಮುಂಚೆ ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋಗಿದ್ವಿ. ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿಕೊಂಡು ಸುಮಾರು 1 ಅವರ್ 2 ಅವರು ನಾವು ಸ್ವಿಮ್ಮಿಂಗ್ ಪೂಲಲ್ಲೇ ಇದ್ವಿ. ನೀರಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಇರುತ್ತಲ್ವ, ಹಂಗಾಗಿ ಅದು ಬಿಟ್ಟು ಬರೋಕ್ಕೆ ನಮಗೆ ಇಷ್ಟ ಆಗಿರಲಿಲ್ಲ. ಅಲ್ಲಿ ಮ್ಯೂಸಿಕ್ಕೆಲ್ಲ ಇತ್ತು. ರೆಡಿ ಆಗಿಬಿಟ್ಟು ನಾವು ಇದು ಫೋಟೋಸ್ ಎಲ್ಲ ತಕ್ಕೊತಿರೋದು. ಏನಕ್ಕೆ ರೆಡಿಯಾಗಿದ್ವಿ ಅಂದರೆ ಅಲ್ಲೊಂದು ಬೋಟಿಂಗ್ ಇತ್ತು, ಗಣೇಶ್ ಗುಡಿ ನಿಯರು ಒಂದು ಬೋಟಿಂಗ್, ಸಿಲ್ವರ್ ಬೆಲ್ ಅಂತ ಹೇಳ್ಬಿಟ್ಟು ಅಲ್ಲೊಂದು ಬೋಟಿಂಗ್ ಹೋಗೋಣ ಅಂತೇಳ್ಬಿಟ್ಟು ರೆಡಿಯಾಗಿ ಹೋಗ್ತಾಯಿದ್ವಿ. ನೋಡಿ ಇವರೆಲ್ಲ ಬೋಟಿಂಗ್ ಹೋಗಿದ್ದಾರೆ, ನಾನು ಒಬ್ಬಳೇ ಹೋಗಿಲ್ಲ, ನಾನು ಒಬ್ಬಳೇ ಮಿಸ್ಸಿಂಗು. ನನಗೆ ನೀರಂದರೆ ಸ್ವಲ್ಪ ಭಯಾನೇ, ಹಾಗಾಗಿ ನೀರಿಂದ ನಾನು ಸ್ವಲ್ಪ ದೂರನೇ ಇರ್ತೀನಿ. ಇವರೆಲ್ಲ ಬೋಟಿಂಗ್ ಹೋದರು ನೋಡಿ, ಸಖತ್ತಾಗಿ ಎಂಜಾಯ್ ಮಾಡ್ಕೊ ಬಂದಿದ್ದಾರೆ ಬೋಟಿಂಗ್ ಹೋಗಿ. ಸೊ ನನಗೆ ಅದೆಲ್ಲ ಭಯ ಸ್ವಲ್ಪ. ರ್ಯಾಫ್ಟಿಂಗ್ ಇತ್ತು, ರ್ಯಾಫ್ಟಿಂಗ್ ಹೋಗಿಲ್ಲ ಇವ್ರೂ. ಹೆಣ್ಮಕ್ಳು ಸ್ವಲ್ಪ ಭಯ ಪಟ್ಕೊಂಡ್ರು, ಹಂಗಾಗಿ ಅವರು ಹೋಗೋಕೆ ಹೋಗಿಲ್ಲ ಬಾಯ್ಸ್. ಅವರೆಲ್ಲ ಹೋಗಿ ಬಂದಾದಮೇಲೆ ಇದು ಅಪೋಸಿಟು ಒಂದು ಬಿಲ್ಡಿಂಗ್ ಇತ್ತು, ಅಲ್ಲಿ ಎಲ್ಲ ರೂಮ್ಸ್ ಎಲ್ಲ ಇತ್ತು. ಮೇಲ್ ಬಂದುಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಇತ್ತು, ಸಖತ್ತಾಗಿತ್ತು ಈ ಪ್ಲೇಸ್ ಮಾತ್ರ. ನೋಡೋಕೆ ತುಂಬ ಖುಷಿ ಆಯಿತು ನನಗೆ. ಜನ ಎಲ್ಲ ತುಂಬ ಬಂದಿದ್ದರು. ಫ್ರೆಂಡ್ಸ್ ಅಲ್ಲೆಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡಿದ್ವಿ. ಮಂಜು, ಶಿಲ್ಪ, ನಾನು ಮತ್ತು ಶಿಲ್ಪ ಕ್ಲಿಕ್ ಮಾಡ್ಕೊಂಡಿರೋದು. ಏನೇನೋ ಪೋಸ್ ಕೊಡ್ಕೊಂಡು ಕ್ಲಿಕ್ ಮಾಡ್ಕೊಂಡ್ವಿ. ನೋಡಿರಿ ಸೆಲ್ಫಿ ಕ್ಲಿಕ್ ಮಾಡ್ಕೊಂಡ್ವಿ, ಸಖತ್ತಾಗಿ ಬಂತು ಅಲ್ಲೆಲ್ಲ ಫೋಟೋಸು, ಖುಷಿ ಆಯಿತು. ಇದು ರೆಸಾರ್ಟಲ್ಲಿ ತಕ್ಕೊಂಡಿದ್ದು ಮಾರ್ನಿಂಗು. ರೆಡಿಯಾಗಿಬಿಟ್ಟು ಇನ್ನು ಹಿಡ್ಕೊಂಡು ಮತ್ತು ಎಲ್ಲ ಮಧ್ಯೆ ಹಾಕ್ಕೊಂಡು, ಬಾಯ್ಸಿಗೆಲ್ಲ ಮಧ್ಯೆ ಹಾಕ್ಕೊಂಡು ಫೋಟೋ ತಕ್ಕೊಂಡಿದ್ವಿ, ಚೆನ್ನಾಗಿ ಬಂದಿತ್ತು. ಇದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಡಿದ್ವಿ ಅಂತ ಹೇಳಿದ್ವಲ್ಲ, ಅಲ್ಲಿ ಫೋಟೋಸ್ ತಕ್ಕೊಂಡಿದ್ವು. ಅಲ್ಲಿ ಮ್ಯೂಸಿಕ್ ಹಾಕಿದ್ರು, ಹಂಗಾಗಿ ಫುಲ್ಲು ಡ್ಯಾನ್ಸೆಲ್ಲ ಮುಳುಗೋಗಿದ್ವಿ ನಾವು. ರೈನ್ ಡ್ಯಾನ್ಸನ್ನು ಇತ್ತು, ಅದರದ್ದೆಲ್ಲ ಫೋಟೋಸ್ ಹಾಕಿಲ್ಲ ನಾನು. ಇದು ಅದೇ ಬೋಟಿಂಗ್ ಹೋಗ್ಬೇಕಾದ್ರೆ ಕಾರ್ ಹತ್ರ ಫೋಟೋಸ್ ತಕ್ಕೊಂಡಿದ್ದು. ನಮ್ಮದು ಬ್ಲ್ಯಾಕ್ ಕೋಲ್ಡ್ ಇತ್ತು, ಒಬ್ರೊಬ್ರು ಬ್ಲ್ಯಾಕ್ ಹಾಕಿಲ್ಲ, ಮಿಸ್ ಮಾಡ್ಕೊಂಡ್ವಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಈ ಫೋಟೋಸ್. ನಂಗೆ ಸಖತ್ತಾಗಿ ಇಷ್ಟ ಆಯ್ತು ಈ ಫೋಟೋಸ್. ಇದು ಸ್ವಿಮ್ಮಿಂಗ್ ಪೂಲ್ ಹತ್ರ ನೀರಲ್ಲಿ ಆಡ್ಕೊಂಬಂದು ಫೋಟೋ ತಕ್ಕೊಂಡಿದ್ದು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನೀವು ಫ್ಯಾಮಿಲಿ ಫ್ಯಾಮಿಲಿ ಅಂದ್ಕೊಂಡು ಫ್ಯಾಮಿಲಿಯಲ್ಲೇ ಒಳ ಮುಳುಗಿ ಹೇಳ್ಬೇಡಿ. ಗಂಡ ಹೆಂಡತಿ ಮಕ್ಕಳು ಅವೆಲ್ಲ ಇದ್ದಿದ್ದೇನೆ. ಸ್ವಲ್ಪ 3 ಡೇಸ್ ನಮಗಂತ ಟೈಮ್ ಕೊಡ್ಕೊಂಡು ಈ ರೀತಿ ಎಂಜಾಯ್ ಮಾಡ್ಕೊಂಬನ್ನಿ ಫ್ರೆಂಡ್ಸ್ ಜೊತೆ, ಸಖತ್ತಾಗಿರುತ್ತೆ. ನನಗಂತೂ ಮೈಂಡ್ ಫುಲ್ಲು ಫ್ರೀ ಆಯಿತು, ತುಂಬ ಖುಷಿ ಸಿಕ್ತು. ನೀವು ಹೋಗಿ ಬನ್ನಿ. Thank you.